ಇವತ್ತು ಭಾಳ ಸಂತೋಷವಾದಂಥ ವಿಷಯ ನಮ್ಮ ಭಾರತ ದೇಶದ ಏಷ್ಯಾ ಖಂಡದಲ್ಲೇ ನಂಬರ್ ಒನ್ ಆಗಿರ್ತಕ್ಕಂಥ ನಮ್ಮ ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ನಮ್ಮ ಗುದ್ದೋಬಳಿ ಹುಲಿಕೆರೆ ಗ್ರಾಮ ನಮ್ಮ ಸ್ವಗ್ರಾಮದಲ್ಲಿ ಭಾಳ ವಿಶೇಷವಾಗಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳಾದಂತಹ ಶರಣ ಪರಂಪರೆಯನ್ನು ಇಡೀ ನಾಡಿನಾದ್ಯಂತ ಪ್ರಸಾರ ಮಾಡ್ತಿರ್ತಕ್ಕಂತಹ ಪೂಜ್ಯ ಅರಳಿ ನಾಗರ ಸಾಹೇಬರು ಭಾಳ ವಿಶೇಷವಾಗಿ ಇವತ್ತು ಭಾನುವಾರ ಒಂದು ಪ್ರವಾಸೋದ್ಯಮ ಸ್ಥಳಕ್ಕೆ ಅಂತ ಕೇಳಿದಂಥ ಸಂದರ್ಭದಲ್ಲಿ ನಾವು ಉಳಿಕೆರೆ ಟನಲ್ ಗ್ರಾಮಕ್ಕೆ ಒಂದು ಭಾಳ ವೀಕ್ಷಣೆ ಮಾಡಿದ್ದಾರೆ ಭಾಳ ಸಂತೋಷವಾದಂಥ ವಿಷಯ ಹಂಗಾಗಿ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳ ಇನ್ನಿತರ ಸಂಘಟನೆ ಹಾಗೂ ಎಲ್ಲ ಗ್ರಾಮಸ್ಥರ ಪರವಾಗಿ ಮಾನ್ಯ ನ್ಯಾಯಮೂರ್ತಿಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ ಭಾಳ ಭಾಳ ವಿಶೇಷವಾಗಿ ನಮ್ಮ ಲೋಕೇಶ್ ಅವರು ಇದ್ದಾರೆ ವಕೀಲರು ಭಾಳ ವಿಶೇಷವಾಗಿ ನಾವು ಗಮನಿಸಬೇಕಾದೇನಪ್ಪ ಅಂತ ಹೇಳಿದ್ರೆ ಕಸವನ್ನು ರಸ ಮಾಡ್ತಕ್ಕಂಥದ್ದು ಸರ್ ಎಂ ವಿಶ್ವೇಶ್ವರಯ್ಯನವರು ಮೈಸೂರು ಮಹಾರಾಜರು ಅವತ್ತಿನ ಮಹಾತ್ಮ ಗಾಂಧೀಜಿಯವರೆಲ್ಲ ಭೇಟಿ ನೀಡಿದಂಥ ಸ್ಥಳ ಏನು ನಮ್ಮ ಮಂಡ್ಯ ಜಿಲ್ಲೆಗೆ ಏನು ಒಣಭೂಮಿಯನ್ನು ಹಸಿರೀಕರಣ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಎಲ್ಲರಿಗೂ ಮನೆಗಳಲ್ಲಿ ಮನೆಗಳಲ್ಲಿ ಎಲ್ಲ ಗ್ರಾಮಗಳಲ್ಲಿ ನೀರನ್ನು ಉಣಿಸಬೇಕು ಅಂಥೇಳಿ ಸರ್ ಎಂ ವಿಶ್ವೇಶ್ವರಯ್ಯನವರು ಅವತ್ತಿನ ಮೈಸೂರು ಮಹಾರಾಜರ ಜೊತೆ ಚರ್ಚೆ ಮಾಡಿ ಈ ಒಂದು ಟೆನಲ್ ಮಾಡುವಂಥ ಸಂದರ್ಭದಲ್ಲಿ ಆ ನಾಲೆಯನ್ನು ಮಾಡೋದು ಬೇಡ ಅಂಡರ್ ವಿಶೇಷವಾಗಿ ಒಂದು ಮಾಡೋದ್ರ ಮುಖಾಂತರ ಕೆಲಸ ಕಡಿಮೆ ಆಗ್ತದೆ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರಿಗೆ ಅದು ಅನುಕೂಲ ಆಗ್ತದೆ ಅಂತಕ್ಕಂಥ ಉದ್ದೇಶದಿಂದ ಜನಸಾಮಾನ್ಯರಿಗೆ ಗ್ರಾಮಸ್ಥರಿಗೆ ಅನುಕೂಲವಾಗುವ ರೀತಿಯಲ್ಲಿ ಸಣ್ಣಗಳನ್ನು ಮಾಡಿರ್ತಕ್ಕಂಥದ್ದು ಭಾಳ ವಿಶೇಷವಾಗಿ ತಾವು ನೋಡ್ಬೋದು ಮಂಡ್ಯ ತಾಲೂಕು ಮದ್ದೂರು ಮಳವಳ್ಳಿ ಎಲ್ಲ ಭಾಗದ ಬೀಗದ ಕೀ ಅಂತಕ್ಕಂಥದ್ದು ನಾನು ನಮ್ಮ ತಾತ ಇಲ್ಲಿ ಕಂಟ್ಯಾಕ್ಟ್ ಮಾಡ್ತಾ ಹೆಚ್ಚು ಚಂದ್ರಯ್ಯನವರು ಅವರು ಪ್ರೇರಣೆಯಿಂದ ನಾನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರನೇ ಇಸ್ವಿನಲ್ಲಿ ಕಳೆದ ಇಪ್ಪತ್ತೈದು ವರ್ಷದ ಹಿಂದೆ ಕಾವೇರಿ ಹುಟ್ಟು ಮತ್ತು ಗುಟ್ಟು ಅಂತಕ್ಕಂಥ ಒಂದು ಪುಸ್ತಕವನ್ನು ನಾನು ಪ್ರಕಾಶನ ಮಾಡಿದ್ದೆ ಅದು ಪ್ರತಿಫಲವಾಗಿ ಸಾಹೇಬರು ಕೇಳಿದಂಥ ಸಂದರ್ಭದಲ್ಲಿ ಬನ್ನಿ ನಾವು ವೀಕ್ಷಣೆ ಮಾಡೋದು ಬಂದಿದ್ದಾರೆ ಸಾಹೇಬರು ಈ ಒಂದು ಅವ್ರಿಗೆ ಏನು ಸಂತೋಷ ಆಯಿತು ಅನ್ನೋದನ್ನ ಕುರಿತು ಮಾತಾಡಬೇಕು ಅಂತೇಳಿ ಕೇಳ್ಕೊಳ್ತಾರೆ ನನ್ನ ಗುರುಪ್ರಸಾದ್ರೆ ಮತ್ತೊಮ್ಮೆ ಶರಣಾರ್ಥಿಗಳು ವಿಶ್ವೇಶ್ವರಯ್ಯನವರು ಅತ್ಯುತ್ತಮವಾದ ಅತ್ಯುನ್ನತವಾದ ಪ್ರತಿಭೆಯನ್ನು ಹೇಳಿದರೆ ನಾವು ಏನು ಏನು ಹೇಳಿದಾಗ ಇವತ್ತಿನ ಇಂಜಿನಿಯರು ಮುಂದಿನ ತಲೆಮಾರುಗಳ ಇಂಜಿನಿಯರ್ಗಳಿಗೆ ಮಾರ್ಗದರ್ಶಕರು ಆದರ್ಶಪ್ರಾಯ ವಿಶ್ವೇಶ್ವರಯ್ಯನವರು ಅವರ ಕಾಲದಲ್ಲಿ ಇಂಥ ಅದ್ಭುತವಾದ ಒಂದು ಕೆಲಸ ಅದು ಯಾವಾಗ ಜೆ ಸಿ ಬಿ ಇಲ್ಲ ಟ್ರೇನುಗಳಿಲ್ಲ ಟ್ರ್ಯಾಕ್ಟರ್ಗಳಿಲ್ಲ ಎಲ್ಲ ಕೈ ಕೆಲಸದಿಂದಲೇ ಮಾಡಬೇಕಾದಂಥ ಸಂದರ್ಭ ಇದ್ದಾಗ ಇಂಥ ಒಂದು ಅದ್ಭುತವಾದ ಕೆಲಸ ಮಾಡಿದಾಗಂದರೆ ಅವರಿಗೆ ಅನಂತ ಕೋಟಿ ಅನಂತ ಕೋಟಿ ಧನ್ಯವಾದಗಳನ್ನು ನಾನು ದೇವ್ರ ಸಂಪರ್ಕ ಈ ನಲವತ್ತು ಕಿಲೋಮೀಟರ್ ವೇಗದಲ್ಲಿ ಒಂದು ನೂರ ನಲವತ್ತಡಿ ಭೂಮಿ ಭೂಮಿಯಿಂದ ಕೆಳಗಡೆ ಇದ್ದು ಅದರ ಕೆಳಗೆ ನಲವತ್ತಡಿ ಉದ್ದದ ನೀರು ನಲವತ್ತು ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೋಗ್ತಾ ಇದೆ ಅಂತ ಹೇಳಿದ್ರೆ ಇದು ವಿಸ್ಮಯದಲ್ಲೇ ವಿಸ್ಮಯ ಅಂತ ಹೇಳ್ತದೆ ಇಂಥ ಒಂದು ಪ್ರೇಕ್ಷಣೀಯ ಸ್ಥಳಕ್ಕೆ ಕರ್ಕೊಂಡು ಬಂದಿದ್ದಕ್ಕಾಗಿ ನಾನು ಗುರುಪ್ರಸಾದ್ರ ಕೆಲವರಿಗೆ ಮತ್ತು ಲೋಕಿಯವರ ಅನಂತ ಅನಂತರ ಕೆಲಸಗಳನ್ನ ನೋಡುತ್ತೇನೆ ಇದೆಲ್ಲ ಪರಿಸರ ನೋಡಿದರೆ ಇಲ್ಲಿ ಇಷ್ಟು ಪೈಪ್ಗಳು ಪೈಪ್ಗಳಲ್ಲವಲ್ಲ ಇದು ಯಾವುದು ಅಂತ ನಾನು ಕೇಳಿದರೆ ಇಲ್ಲಿಂದ ಭೂಮಿಗೆ ನೀರಾವರಿ ಮಾಡೋದಕ್ಕಾಗಿ ನೀರೆತ್ತೋದಕ್ಕಾಗಿ ಇಪ್ಪ ಪಂಪ್ಲೆಟ್ಗಳ ಪೈಪ್ಗಳು ಅಂತ ಹೇಳಿದ್ರೆ ನನಗೆ ಭಾಳ ಅಷ್ಟು ಅನಿಸ್ತು ನಾನು ಗಂಗಾವತಿ ಭತ್ತದ ನಾಡಿನಿಂದ ಬಂದವನು ನೆಲದ ಮೇಲೆ ಹರಿಯುವ ನೀರನ್ನು ಹರಿಸಿಕೊಳ್ಳೋದೇ ಭಾಳ ಕಷ್ಟ ನಮಗೆ ಅಂಥದ್ದು ನೂರ ನಲವತ್ತಡಿ ಒಟ್ಟಿಂತ ಕೆಳಗಡೆ ಇದ್ದಂಥ ನೀರನ್ನು ಮೇಲೆ ಕೆತ್ತಿಕೊಂಡು ಅವರು ನೀರಾವರಿ ಮಾಡಿಕೊಂಡಿದ್ದಾರೆ ಅಂತ ಹೇಳಿದ್ರೆ ಆ ರೈತರು ಕೂಡ ಭಾಳ ಅಭಿನಂದನೀಯವಾದಂಥ ಕೃತ್ಯವನ್ನು ಮಾಡಿದ್ದಾರೆ ಅವರಿಗೆ ಅನಂತ ಅನಂತ ಅಭಿನಂದನೆಗಳನ್ನು ನಾನು ತಲುಪಿಸ್ತೇನೆ ಇಂಥ ಒಂದು ಪ್ರೇಕ್ಷಣೀಯ ಸ್ಥಳ ಆಗ್ಬೋದು ಅನ್ನೋದಂಥದ್ದು ಈ ಇದನ್ನೆಲ್ಲ ನೋಡಿದರೆ ಸ್ವಲ್ಪ ಕಾಲು ಜಾರತದೆ ತೀರಾಗ ನಾವು ನೀರಿಗೆ ಹೋಗಿಬಿಡ್ತೀವಿ ನಾವು ಇದನ್ನ ಸರ್ಕಾರ ಯಾಕೆ ಗಮನಕ್ಕೆ ತಂದಿಲ್ಲ ಅನ್ನೋದು ನಮಗೆ ಬಹಳಷ್ಟು ಆಶ್ಚರ್ಯ ಆಗ್ತದೆ ಇಂಥ ಒಂದು ಪ್ರೇಕ್ಷಣೀಯ ಸ್ಥಳವನ್ನು ಇದನ್ನೆಲ್ಲ ಸರಿ ಮಾಡಿ ರೇಲಿಂಗ್ ಮಾಡಿ ಸರಿಯಾದ ಮೆಟ್ಲುಗಳು ಮಾಡಿ ಜನರು ಬರೋದಕ್ಕೆ ಹೋಗೋದಂತ ಮಾಡಿದರೆ ಅವ್ರಿಗೊಂದು ಐದು ರೂಪಾಯಿ ಟಿಕೆಟ್ ಇಟ್ಟರೆ ಅಂತ ಹೇಳಿದರೆ ಕೆಲವು ವರ್ಷಗಳಲ್ಲಿ ಮಾಡಿದ ಖರ್ಚೆಲ್ಲ ವಾಪಸ್ ಬಂದು ಹೋಗ್ತದೆ ಆದ್ದರಿಂದ ಈ ಈ ದಿಶೆಯಲ್ಲಿ ಸ್ಥಳೀಯ ಶಾಸಕರು ಶಾಸಕರು ವಿಧಾನ ಪರಿಷತ್ ಸದಸ್ಯರೇನಾದ್ರೂ ಅವರು ಇದು ಈ ಕಡೆಗೆ ತೀವ್ರವಾಗಿ ಗಮನಹರಿಸಿ ಸರ್ಕಾರದ ಗಮನಕ್ಕೆ ತಂದು ಇದಕ್ಕಾಗಿ ಯೋಜನೆಯನ್ನು ತಯಾರು ಮಾಡಿ ಆ ಯೋಜನೆ ಅನ್ವಯ ಇದನ್ನೊಂದು ಬಹಳಷ್ಟು ಪ್ರೇಕ್ಷಣೀಯ ಸ್ಥಳವನ್ನಾಗಿ ಮಾಡಬೇಕು ಅಂತೇಳಿ ನಾನು ಇಲ್ಲಿ ಎಲ್ಲ ಜನಪ್ರತಿನಿಧಿಗಳಿಗೆ ಅವರಷ್ಟೇ ಅಲ್ಲ ಜಿಲ್ಲಾ ಪಂಚಾಯಿತಿ ತಾಲೂಕು ಪಂಚಾಯಿತಿಯಿಂದ ಅವರ ಮೇಲೆ ಒತ್ತಡ ಬರಬೇಕು ಒತ್ತಡ ಬಂದಾಗಿದ್ದ ಕೆಲಸ ಆಗೋದಕ್ಕೆ ಸಾಧ್ಯ ಇದನ್ನು ಮಾಡಲಿ ಅಂತ ನಾನು ಹೇಳಿ ನನ್ನ ಆಯುಷ್ಯ ಗಟ್ಟಿದ್ರೆ ಇದು ಪೂರ್ಣ ಈ ಒಂದು ಯೋಜನೆಯಾಗಿ ರೂಪುಗೊಂಡು ವೀಕ್ಷಣೆ ಸ್ಥಳ ಆದಮೇಲೆ ಮತ್ತೊಂದು ಸರ್ತಿ ಬರೋ ಹಾಗೆ ಮಾಡುವಂಥ ಭಗವಂತ ಮೇಲೆ ಪ್ರಾರ್ಥನೆ ಮಾಡಿ ನನ್ನ ನಾಲ್ಕು ಮಕ್ಕಳನ್ನು ಮುಗಿಸ್ತೇನೆ